ಎಲ್ಲರಿಗೂ ನಮಸ್ಕಾರ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ Suresh Athani. ಇವತ್ತು ಮತ್ತೊಂದು ಹೊಸ ವಿಡಿಯೋ ಹೊಸ ವಿಷಯದೊಂದಿಗೆ ಬಂದಿದ್ದೇವೆ. ಯಾವುದು ವಿಷಯ ಅಂತಂದರೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಗೆ ಪ್ರಾಫಿಟ್ ಆ್ಯಂಡ್ ಲಾಸ್, ಲಾಭ ಮತ್ತು ನಷ್ಟ. ಎಲ್ಲರಿಗೂ ಗೊತ್ತಿದೆ, ರಿಯಲ್ ಲೈಫಲ್ಲಿ ದಿನನಿತ್ಯ ನಾವು ಏನು ಲಾಭ ಮಾಡ್ಕೊಂಡ್ವಿ, ಏನು ನಷ್ಟ ಮಾಡ್ಕೊಂಡ್ವಿ ಅಂತೇಳಿ ಯಾವಾಗಲೂ ಅದ್ರ ಬಗ್ಗೆ ವಿಚಾರ ಇದ್ದೇ ಇರ್ತದೆ. ಬಟ್ ಆದರೆ ಆ ಪ್ರಾಬ್ಲಮ್ ಒಳಗೆ ಎಕ್ಸಾಮ್ದಲ್ಲಿ ಬಂದಾಗ ಅವುಗಳನ್ನ ಯಾವ ಥರ ಸಾಲ್ವ್ ಮಾಡಬೇಕು, ಯಾವ ಟ್ರಿಕ್ಸ್ಗಳನ್ನು, ಅಂದರೆ ಬೇಸಿಕ್ ಯಾವ್ದು ಇಂಪಾರ್ಟೆಂಟ್ ಫಾರ್ಮುಲಾ ಅದಕ್ಕೆ ಲಾಭ ಮತ್ತು ನಷ್ಟ ಕಂಡುಹಿಡಲಿಕ್ಕಿದೆ ಅನ್ನೋದನ್ನು ನೆನ್ಪಿಟ್ಕೋಬೇಕು. ಭಾಳ ಸಿಂಪಲ್ ರೀ. ಲಾಭ ಮತ್ತು ನಷ್ಟ ಎಷ್ಟು ಆಗ್ತೈತಿ ಅಥವಾ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೋ ಅಂತಂದ್ರೆ, ಸಾಮಾನ್ಯವಾಗಿ ನೀವು ಜಸ್ಟ್ ನಿಮ್ಮ ಮನ್ಯಾಗ ದೊಡ್ಡವ್ರ ಜೊತೆಗೆ ಒಂದು ಕಾಯಿಪಲ್ಲೆ ಮಾರ್ಕೆಟ್ಗೆ ಹೋಗ್ರಿ, ನೀವು ಗೊತ್ತಾಗ್ತೈತಿ. ಅವ್ರಿಗೆ ಕೇಳ್ತೀರಿ, ಉಳ್ಳಾಗಡ್ಡಿ ಹೆಂಗಂತ ಕೇಳ್ತೀರಿ, ಅವ್ರು 50 ರೂಪಾಯಿ ಕೆಜಿ ಅಂತಾರೆ. ಅವಾಗ ನೀವೇನಂತೀರಿ, 40 ಮಾಡಿ ಕೊಡ್ರಲ್ಲ ಅಂತೀರಿ. ಅಂದ್ರೆ ಅದರ ಅರ್ಥ ಅವ್ರು ಹೇಳಿದ್ರೊಳಗಿಂದ ಒಂದು 10 ರೂಪಾಯಿ ಕಡಿಮೆ ಮಾಡಿ ನೀವು ಲಾಭ ಮಾಡ್ಕೋಬೇಕಂತೇಳಿ. ಆದ್ರೆ ಅವ್ರು ಏನು ಮಾಡಿರ್ತಾರೆ, 30 ರೂಪಾಯಿ ಕೆಜಿ ತೊಗೊಂಡು 50 ರೂಪಾಯಿ ಹೇಳ್ತಿರ್ತಾರೆ, ಗೊತ್ತಿರ್ತೈತೆ ಅವ್ರಿಗೆ ನೀವು ವಾಪಸ್ 40 ಕೇಳ್ತೀರಿ ಅಂತೇಳಿ. ಅವರು ಮಾಡ್ಕೋಬೇಕನ್ನೋದು ಲಾಭ, ವಾಪಸ್ ನಿಮ್ಗೆ ಲಾಭ ಅಂತ ಅನ್ಸಿರ್ತೈತಿ, ಬಟ್ ಅವ್ರಿಗೆ ಲಾಭ ಆಗಿರ್ತೈತಿ. ಹಿಂಗೆ ಲಾಭ ನಷ್ಟ ಬಗ್ಗೆ ಗೊತ್ತಾಗಬೇಕಂದ್ರೆ ದಿನನಿತ್ಯ ನೀವು ಒಂದು ಬಿಸ್ನೆಸ್ ಒಳಗೆ ಯಾವ್ದ್ರಾಗ ಕೊಡು ತಗೊಳ್ಳೋ ವ್ಯವಹಾರದೊಳಗೆ ಬೆರ್ತೀರಿ ಅಂತಂದ್ರೆ ಭಾಳ ಈಸಿಯಾಗಿ ಅರ್ಥ ಆಗ್ತೈತಿ. ಅದನ್ನು ನಾವು ಮ್ಯಾಥಮೆಟಿಕಲಿ ಹೆಂಗೆ ಸಾಲ್ವ್ ಮಾಡೋಣ ಅಂಥೇಳಿ ಇಲ್ಲಿ ನೋಡೋಣ. ಈಗ ಮೊದಲೊಂದು ಸಿಂಪಲ್ ಟ್ರಿಕ್ಸ್ ಏನೇನು ಬೇಕು ಪ್ರಾಫಿಟ್ ಆ್ಯಂಡ್ ಲಾಸಿಗೆ ನೋಡೋಣ. ಫಸ್ಟ್ ಏನಂದ್ರೆ ಕಾಸ್ಟ್ ಪ್ರೈಸ್. ಕಾಸ್ಟ್ ಪ್ರೈಸ್ ಅಂದರೆ ನಾವು ಒಂದು ವಸ್ತುವನ್ನು ಕೊಂಡು ತೊಗೊಳಕತ್ತಿದ್ವಿ ಅಂದ್ರೆ ಅದಕ್ಕೆ ಕಾಸ್ಟ್ ಪ್ರೈಸ್ ಅಂತಾರೆ. ಎಷ್ಟು ರೊಕ್ಕ ಕೊಡ್ತೀವಿ. ಈಗ ನಾನು ಈ ಮಾರ್ಕರನ್ನು ತೊಗೊಂಡಿದ್ದೀನಿ, ಒಂದು 50 ರುಪೀಸ್ಗೆ ಈ ಮಾರ್ಕರ್ ತೊಗೊಂಡಿನಿ ಅಂದರೆ ಕಾಸ್ಟ್ ಪ್ರೈಸ್ ಇದ್ರದ್ದು 50 ರುಪೀಸ್, ಅದನ್ನು ಕೊಂಡ ಬೆಲೆ ಅಂತ ಕರಿತೀವಿ. ಸೆಲ್ಲಿಂಗ್ ಪ್ರೈಸ್ ಅಂದರೆ ಈಗ ನಾವು ವಸ್ತುವನ್ನು ತೊಗೊಂಡೇವಿ, ಅದನ್ನ ವಾಪಸ್ ಮಾರಾಕತ್ತೀವಿ, ನಾವು ಮಾರುವಾಗ ಏನು ಅದಕ್ಕೆ ರೊಕ್ಕ ಹೇಳ್ತೀವಲ್ಲ, ಅಮೌಂಟ್ ಹೇಳ್ತೀವಲ್ಲ, that is called selling price. ಅದಕ್ಕೆ ಮಾರಿದ ಬೆಲೆ ಅಂತ ಕರೀತಾರೆ. ಕೊಂಡ ಬೆಲೆ ಕಾಸ್ಟ್ ಪ್ರೈಸ್, ಮಾರಿದ ಬೆಲೆ ಸೆಲ್ಲಿಂಗ್ ಪ್ರೈಸ್. ನಾನು ಇದನ್ನ ಶಾರ್ಟ್ಕಟ್ ಆಗಿ CP ಮತ್ತು SP ಅಂತ ಬರಿತೀನಿ. CP ಅಂದ್ರೆ ಕಾಸ್ಟ್ ಪ್ರೈಸ್, SP ಅಂದ್ರೆ ಸೆಲ್ಲಿಂಗ್ ಪ್ರೈಸ್. ಈಗ ನಮಗೆ ಇಂಪಾರ್ಟೆಂಟ್ ನಾವು ಕಲಿಯಕತ್ತಿರೋ ಟಾಪಿಕನ್ನೇ ಪ್ರಾಫಿಟ್ ಆ್ಯಂಡ್ ಲಾಸ್. ಹಾಗಾದ್ರೆ ಫಸ್ಟ್ ಫಾರ್ಮುಲಾ ನಾವು ನೆನ್ಪಿಟ್ಕೋಬೇಕಾಗಿದ್ದೆ ಯಾವ್ದ್ರಿ? ಪ್ರಾಫಿಟ್ ಅಂದ್ರೆ ಫಾರ್ಮುಲಾ ಗೊತ್ತಿರಬೇಕು, ಲಾಸ್ ಅಂದ್ರೆ ಫಾರ್ಮುಲಾ ಗೊತ್ತಿರಬೇಕು. ಪ್ರಾಫಿಟ್ ಅಂದ್ರೆ ಸಾಮಾನ್ಯವಾಗಿ ಫಾರ್ಮುಲಾ ನೋಡೋಕ್ಕಿಂತ ಮುಂಚೆ ಜಸ್ಟ್ ಇಮ್ಯಾಜಿನ್ ಮಾಡಿರಿ. ಈಗ ನಾನು ಒಂದು 50 ರುಪೀಸ್ ಕೊಟ್ಟು ಒಂದು ಹಣ್ಣು ತಗೊಂಡಿನಿ, ಒಂದು ಹಣ್ಣು ತೊಗೊಂಬಂದಿನಿ ಅಥವಾ ಒಂದು ಡಜನ್ ಬಾಳೆಹಣ್ಣು ತೊಗೊಂಡಿನಿ ಅನ್ಕೊಳ್ರಿ. 50 ರುಪೀಸ್ ಕೊಟ್ಟು ಒಂದು ಡಜನ್ ಬಾಳೆಹಣ್ಣು ತೊಗೊಂಡಿನಿ, ಅದನ್ನು ನಾನು ವಾಪಸ್ 55 ರುಪೀಸಿಗೆ ಮಾರಿದ್ನಿ ಅಂತಂದ್ರೆ ಏನಾಗ್ತದೆ ರೀ? ನಂಗೆ ಲಾಭ ಆಗೈತಿಲ್ಲ 5 ರೂಪಾಯಿ. ಅಂದ್ರೆ ಅದರ ಅರ್ಥ ಲಾಭ ಯಾವಾಗ ನಾವು ಕೊಂಡು ತೊಗೊಳಕ್ಕೆ ಎಷ್ಟು ರೊಕ್ಕ ಕೊಟ್ಟಿರ್ತೀವಲ್ಲ, ವಾಪಸ್ ಮಾರುವಾಗ ರೊಕ್ಕ ಅದಕ್ಕಿಂತ ಜಾಸ್ತಿ ಆತಂದ್ರೆ ಅದು ಲಾಭ.
ಇಲ್ಲ, ನಾನು ಅದ ಒಂದು ಡಜನ್ ಬಾಳೆಹಣ್ಣನ್ನು 50 ರೂಪಾಯಿಗೆ ತೊಗೊಂಡೀನಿ, ವಾಪಸ್ ನಾನು ಅದನ್ನು 45 ರೂಪಾಯಿಗೆ ಮಾರಿದ್ರೆ ಏನಾಗ್ತದೆ ರೀ? ಮಾರಿದ ಬೆಲೆ ಏನೈತಿ? ಕೊಂಡ ಬೆಲೆಗಿಂತ ಕಡಿಮೆ ಐತಿ, ಅವಾಗ ಅದು ಲಾಸ್ ಆಗ್ತೈತಿ. ಹಾಗಾದ್ರೆ ನೆನ್ಪಿಟ್ಕೊಂಬಿಡ್ರಿ ನೀವು, profit formula selling price minus cost price. Selling price minus cost price ಅಂದ್ರೆ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಇಲ್ಲಿ ಏನಾಗಿರ್ತೈತೆ ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಯಾವಾಗಲೂ ಕಾಸ್ಟ್ ಪ್ರೈಸ್ಗಿಂತನೂ ಜಾಸ್ತಿ ಇರ್ತೈತಿ. ಅಂದ್ರೆ ಮಾರಿದ ಬೆಲೆ ಕೊಂಡ ಬೆಲೆಗಿಂತ ಜಾಸ್ತಿ ಆಗಿತ್ತಂದ್ರೆ ಆ ಕೇಸ್ದೊಳಗೆ ಪ್ರಾಫಿಟ್ ಆಗ್ತೈತಿ. ಇನ್ನು ಅದನ್ನು ರಿವರ್ಸ್ ಮಾಡಿದ್ರೆ ಕಾಸ್ಟ್ ಪ್ರೈಸ್ CP, ಹೌದಾ, is greater than selling price. ಕೊಂಡ ಬೆಲೆನೇ ಮಾರಿದ ಬೆಲೆಗಿಂತ ಜಾಸ್ತಿ ಇತ್ತಂದ್ರೆ ಅವಾಗ ನಮ್ಗೆ ಸಿಗೋದು ಲಾಸ. ದೊಡ್ಡದ್ರಾಗ ಸಣ್ಣದು ಕಳಿತೀವಿ ನಾವು ಯಾವಾಗಲೂ, ಹೌದಿಲ್ರಿ? ಈಗ ಸೆಲ್ಲಿಂಗ್ ಪ್ರೈಸ ಕಾಸ್ಟ್ ಪ್ರೈಸ್ಗಿಂತ ದೊಡ್ಡದೈತಿ. ಈ ಚಿಹ್ನೆ ಏನು ತೋರಿಸ್ತೈತಿ ಅಂದ್ರೆ ಇದು ದೊಡ್ಡದು ಇದು ಸಣ್ಣದಂತ, ಇಲ್ಲಿ ಇದು ದೊಡ್ಡದು ಇದು ಸಣ್ಣದಂತ ಚಿಹ್ನೆ ತೋರಿಸೋದು, ಇದು ಗ್ರೇಟರ್ ದ್ಯಾನ್ ಸೈನ್ ಇದು. ಹಾಗಾದ್ರೆ selling price minus cost price ಮಾಡಿದೀವಿ ಅಂದ್ರೆ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಮಾಡಿದ್ರೆ ಪ್ರಾಫಿಟ್ ಬರ್ತೈತಿ. ಲಾಸ್ ನಷ್ಟದ ಫಾರ್ಮುಲಾ ಏನು ಅಂತಂದ್ರೆ cost price minus selling price, ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಮಾಡಿದೀವಿ ಅಂತಂದ್ರೆ ಲಾಸ್ ಬರ್ತೈತಿ. ನೆಕ್ಸ್ಟ್ ಸೆಲ್ಲಿಂಗ್ ಪ್ರೈಸ್ ಕೊಂಡ ಬೆಲೆ ಕಂಡುಹಿಡಿಯುವಂಥ ಸೂತ್ರ ಯಾವುದು? ಸಾರಿ, ಮಾರಿದ ಬೆಲೆಯನ್ನು ಕಂಡುಹಿಡಿಯುವಂಥ ಸೂತ್ರ ಯಾವುದು? ನಾವು ಇಲ್ಲಿನೂ ಸೆಲ್ಲಿಂಗ್ ಪ್ರೈಸ್ ಐತಿ, ಇಲ್ಲಿನೂ ಸೆಲ್ಲಿಂಗ್ ಪ್ರೈಸ್ ಐತಿ. ಹಾಗಾದ್ರೆ ಎರಡು ಥರ ಫಾರ್ಮುಲಾ ಬರಿಬೋದು. ಸೆಲ್ಲಿಂಗ್ ಪ್ರೈಸ್ ಮಾರಿದ ಬೆಲೆಯನ್ನು ಎರಡು ಕಡೆ ಕಂಡುಹಿಡಿಬೋದು. ಸೆಲ್ಲಿಂಗ್ ಪ್ರೈಸ್ ಇಲ್ಲೇ ಇಡ್ರಿ, ಮೈನಸ್ ಕಾಸ್ಟ್ ಪ್ರೈಸ್ ಐತಲ್ಲ, ಇದನ್ನ ಈ ಕಡೆ ತೊಗೊಂಬರ್ರಿ. ಅವಾಗ ಏನಾಗ್ತೈತಿ? Selling price equal to profit plus cost price ಆಗ್ತೈತಿ. ಪ್ರಾಫಿಟ್ ಪ್ಲಸ್ ಕಾಸ್ಟ್ ಪ್ರೈಸ್ ಆಗ್ತೈತಿ. ಈ ಎರಡನೇ ಫಾರ್ಮುಲಾ ತೊಗೊಂಡು ಮಾಡೋದಾದ್ರೆ ನಮ್ಗೆ ಸೆಲ್ಲಿಂಗ್ ಪ್ರೈಸ್ ಬೇಕು, ಮೈನಸ್ ಐತಿ, ಇದನ್ನ ಈ ಕಡೆ ತೊಗೊಂಬರ್ರಿ, ಪ್ಲಸ್ ಆಗ್ತೈತಿ, ಪ್ಲಸ್ ಸೆಲ್ಲಿಂಗ್ ಪ್ರೈಸ್ ಆಗ್ತೈತಿ. ಇಲ್ಲಿ ಲಾಸ್ ಇದ್ದದ್ದು ಆ ಕಡೆ ತೊಗೊಂಡೋಗ್ರಿ, ಮೈನಸ್ ಲಾಸ್ ಆಗ್ತೈತಿ. ಹಾಗಾದ್ರೆ ಸೆಲ್ಲಿಂಗ್ ಪ್ರೈಸ್ ಈಕ್ವಲ್ ಟು ಇನ್ನೂ ಒಂಥರ ಹೆಂಗೆ ಬರಿಬೋದು ಅಂದ್ರೆ ಕಾಸ್ಟ್ ಪ್ರೈಸ್ ಮೈನಸ್ ಲಾಸ್ ಅಂತಲೂ ಬರಿಬೋದು. ಎರಡು ಫಾರ್ಮುಲಾ ಒಂದೇ. ಇಲ್ಲಿ ಸೆಲ್ಲಿಂಗ್ ಪ್ರೈಸನ್ನು ಎರಡು ಥರ ಕಂಡುಹಿಡಿಬೋದು. ಪ್ರಾಫಿಟ್ ಪ್ಲಸ್ ಕಾಸ್ಟ್ ಪ್ರೈಸ್ ಮಾಡಿದ್ರೂ ಸೆಲ್ಲಿಂಗ್ ಪ್ರೈಸ್ ಬರ್ತೈತಿ, ಅಥವಾ ಕಾಸ್ಟ್ ಪ್ರೈಸ್ ಮೈನಸ್ ಲಾಸ್ ಮಾಡಿದ್ರೂ ಸೆಲ್ಲಿಂಗ್ ಪ್ರೈಸ್ ಬರ್ತೈತಿ. ಅಷ್ಟು ನಮ್ಗೆ ಆನ್ಸರ್ ಗೊತ್ತಾಯಿತು. ಈಗ fourth one, profit percentage. Profit percentage ಅಂದ್ರೇನ? ಈಗ ನಾನು ಒಂದು ವಸ್ತುವನ್ನು 100 ರೂಪಾಯಿಗೆ ತಂದೀನಿ, ವಾಪಸ್ ಅದನ್ನು 150 ರೂಪಾಯಿಗೆ ಮಾರಿದ್ದೀನಿ ಅಂತ ಅಂದ್ಕೊಡ್ರಿ. ನನಗೆ 50 ರೂಪಾಯಿ ಲಾಭ ಆಗೈತಿ. ತಂದಿದ್ದು 100 ರೂಪಾಯಿಗೆ, ಮಾರಿದ್ದು 150 ರೂಪಾಯಿಗೆ, 50 ರೂಪಾಯಿ ಲಾಭ ಆಗೈತಿ. ಅಂದರೆ ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಎಷ್ಟಾಯ್ತು ಅಂದ್ರೆ ನನಗೆ ಆಗಿರುವಂಥ ಲಾಭದ ಶೇಕಡ ಎಷ್ಟು ಮತ್ತು 50 ರೂಪಾಯಿ ಜಾಸ್ತಿ ಆಗೈತಿ.
100ಕ್ಕೆ 100 ಅಂದ್ರೆ 100%. ಈಗ 100ಕ್ಕೆ 100, 150 ಆಗೈತಿ ಇದ ಅಂದ್ರೆ 150% ಆತು. ಹಾಗಾದ್ರೆ ನನಗೆ ಎಕ್ಸ್ಟ್ರಾ ಲಾಭ ಎಷ್ಟಾಗೈತಿ? 50% ಆಗೈತಿಲ್ಲೋ ಅಂತ ಕಂಡು ಹಿಡಿದು ಹೆಂಗೆ? Profit percentage equal to profit into 100 divided by cost price. ಆ ಪ್ರಾಫಿಟ್ಟಿಗೆ 100 ಡಿವೈಡೆಡ್ ಬೈ ಕಾಸ್ಟ್ ಪ್ರೈಸಿಂದ ಮಲ್ಟಿಪ್ಲೈ ಮಾಡಿದ್ವಿ ಅಂದ್ರೆ ನಮ್ಗೆ ಏನು ಬರ್ತೈತಿ? ಪ್ರಾಫಿಟ್ದು ಪರ್ಸೆಂಟೇಜ್ ಬರ್ತೈತಿ. ಇನ್ನೊಂದು ಲಾಸ್ ಪರ್ಸೆಂಟೇಜ್ ಸೇಮ್, ಇಲ್ಲಿ ಪ್ರಾಫಿಟ್ ಇದ್ದಲ್ಲಿ ಲಾಸ್ ಹಾಕೋದಷ್ಟ. ಲಾಸದ ಪರ್ಸೆಂಟೇಜ್ ಕಂಡುಹಿಡಿಬೇಕಂತಂದ್ರೆ loss into 100 divided by cost price ಮಾಡಬೇಕು. Loss into 100 divided by cost price ಮಾಡಬೇಕು. ಲಾಸ್ಟ್ ಒನ್ ಮೋರ್, ಆರನೇದು ಇದೊಂದು ಫಾರ್ಮುಲಾ ನೆನ್ಪಿಟ್ಕೊಳ್ಳೋಣ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಹೆಂಗೆ ಎರಡು ಥರ ಕಂಡು ಹಿಡ್ಕೊಂಡಿದ್ದೀವಲ್ಲ, ಹಂಗೆ ಕಾಸ್ಟ್ ಪ್ರೈಸನ್ನು ಎರಡು ಥರ ಕಂಡು ಹಿಡ್ಕೋಬೋದು. ಕಾಸ್ಟ್ ಪ್ರೈಸ್ ಈಕ್ವಲ್ ಟು, ನೀವು ಇದನ್ನಾರ ತೊಗೊಂಡು ಕಂಡು ಹಿಡ್ಕೊಳ್ರಿ ಅಥವಾ ಇದನ್ನಾರ ತೊಗೊಂಡು ಕಂಡು ಹಿಡ್ಕೊಳ್ರಿ. ಮೊದಲು ಇದನ್ನ ತೊಗೊಂಡಿವಿ ನಾವು. ಕಾಸ್ಟ್ ಪ್ರೈಸ್ ಕಂಡು ಹಿಡಿಬೇಕಾದ್ರೆ ಮೈನಸ್ ಕಾಸ್ಟ್ ಪ್ರೈಸ್ ಇದ್ದಿದ್ದು ಈ ಕಡೆ ತೊಗೊಂಬರ್ರಿ, ಪ್ಲಸ್ ಪ್ಲಸ್ ಆಗ್ತೈತಿ. ಈ ಪ್ರಾಫಿಟ್ ಆ ಕಡೆ ತೊಗೊಂಡು ಹೋಗ್ರಿ. ಹಾಗಾದ್ರೆ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಹಂಗೆ ಉಳ್ದಿರ್ತೈತಿ. Cost price equal to selling price minus profit equal to, ಈ ಎರಡನೇ ಫಾರ್ಮುಲಾ ತೊಗೊಂಡು ಕಾಸ್ಟ್ ಪ್ರೈಸ್ ಕಂಡು ಹಿಡಿತೀರಿ ಅಂತಂದ್ರೆ, ಇದನ್ನು ಕಂಡು ಹಿಡಿತೀರಿ ಅಂದ್ರೆ ಮೈನಸ್ ಸೆಲ್ಲಿಂಗ್ ಪ್ರೈಸ್ ಇದ್ದಿದ್ದು ಈ ಕಡೆ ತೊಗೊಂಬರ್ರಿ, ಪ್ಲಸ್ ಸೆಲ್ಲಿಂಗ್ ಪ್ರೈಸ್ ಆಗ್ತೈತಿ. ಈ ಕಾಸ್ಟ್ ಪ್ರೈಸ್ ನಮಗೆ ಬೇಕಾಗಿದ್ದು, ಹಾಗಾದ್ರೆ ಕಾಸ್ಟ್ ಪ್ರೈಸ್ ಈಕ್ವಲ್ ಟು ಏನಾಗ್ತೈತಿ? ಸೆಲ್ಲಿಂಗ್ ಪ್ರೈಸ್ ಪ್ಲಸ್ ಲಾಸ್ ಆಗ್ತೈತಿ. ಸೊ ಇಷ್ಟು ಆರು ಇಂಪಾರ್ಟೆಂಟ್ ಫಾರ್ಮುಲಾ ಟ್ರಿಕ್ಸ್ ನೀವು ನೆನ್ಪಿಟ್ಕೋಬೇಕು ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡೋದಾದ್ರೆ. ಈಗ ಒಂದೆರಡು ಸಿಂಪಲ್ ಪ್ರಾಬ್ಲಮ್ ನೋಡೋಣ ಇದ್ರ ಮೇಲೆ, ಪ್ರಾಫಿಟ್ ಆ್ಯಂಡ್ ಲಾಸಿಗೆ ಸಂಬಂಧಪಟ್ಟಂಗೆ. ಕ್ವಶನ್ ನಂಬರ್ 1 ಏನಿದೆ ನೋಡ್ರಿ. Raju buys a book. Raju ಒಂದು ಬುಕ್ ತೊಗೊಂಡನ. Buys a book for 100 rupees, RS rupees. Okay, Raju buys a book for 100 rupees and sells it for RS 110. 100 ರೂಪಾಯಿಗೆ ಬುಕ್ ತೊಗೊಂಡನ, ಅದನ್ನು 110 ರೂಪಾಯಿಗೆ ಮಾರಿದ. Find profit and percentage of profit. ಏನೇನು ಕೇಳಾರಲ್ರಿ? ಎಷ್ಟು ಪ್ರಾಫಿಟ್ ಆಗೈತೆ ಅಂತಲೂ ಕೇಳ್ಯಾರು, ಆಮೇಲೆ ಎಷ್ಟು ಪರ್ಸೆಂಟೇಜ್ ಪ್ರಾಫಿಟ್ ಆಗೈತೆ ಅಂತಲೂ ಕೇಳ್ಯಾರ. ಪ್ರಾಫಿಟ್ ಯಾವಾಗ ಹೇಳ್ರಿ? ಕೊಂಡ ಬೆಲೆಗಿಂತ ಮಾರಿದ ಬೆಲೆ ಜಾಸ್ತಿ ಇರಬೇಕು. ಹಂಗೈತಿ ಇಲ್ಲಿ. ಕೊಂಡ ಬೆಲೆ 100 ರೂಪಾಯಿ ಐತಿ, ಮಾರಿದ ಬೆಲೆ 110 ರೂಪಾಯಿ ಐತಿ. ನಾವು ಅದನ್ನು ಹೇಳಿದ್ದು, ಮಾರಿದ ಬೆಲೆ ಕೊಂಡ ಬೆಲೆಗಿಂತ ಜಾಸ್ತಿ ಇರಬೇಕು. Selling price greater than cost price. ಇದು ಐತಿ ಅಂದ್ರೆ ನಮಗೆ ಪ್ರಾಫಿಟ್ ಆಗೈತಿ. ಹಾಗಾದ್ರೆ ಪ್ರಾಫಿಟ್ ಫಾರ್ಮುಲಾ ಏನ್ರಿ? ಪ್ರಾಫಿಟ್ is equal to ಏನು? Selling price minus cost price equal to selling price. ಅದು ನಾವು 110 ರೂಪಾಯಿಗೆ ಮಾರ್ಯಾನು, ಕೊಂಡು ತೊಗೊಂಡಿದ್ದು 100 ರೂಪಾಯಿಗೆ. ಹಾಗಾದ್ರೆ ಆನ್ಸರ್ ಎಷ್ಟು ಬಂತು? 10 ರುಪೀಸ್ ಬಂತು. ಈ 10 ರುಪೀಸ್ ಅನ್ನೋದೇನೈತಿ?
This is called profit. ಈಗ ನಮಗೆ ಬೇಕಾಗಿರೋದು ಯಾವುದು? ಪ್ರಾಫಿಟ್ ಪರ್ಸೆಂಟೇಜ್ ಬೇಕು. ಎರಡು ಕೇಳಾರ ಅವ್ರು, ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಕೇಳಾರು, ಪ್ರಾಫಿಟ್ ಕೇಳಾರ. ಪ್ರಾಫಿಟ್ 10 ರುಪೀಸ್ ಆಯ್ತು. ಈಗ ಪ್ರಾಫಿಟ್ ಪರ್ಸೆಂಟೇಜ್ ಫಾರ್ಮುಲಾ ಅದು ಗೊತ್ತೈತೆ ನಮಗೆ. ಪ್ರಾಫಿಟ್ ಪರ್ಸೆಂಟೇಜ್ ಈಕ್ವಲ್ ಟು ಏನು ರೀ ಫಾರ್ಮುಲಾ? ಇಲ್ಲೈತಿ, profit into 100 divided by cost price. Profit into 100 divided by cost price. ಇಲ್ಲಿ ನೋಡ್ರಿ formula, profit into 100 divided by cost price. Profit 10 ರೂಪಾಯಿ ಆಗೈತಿ, into 100 divided by cost price. Cost price ಎಷ್ಟೈತಿ? ತೊಗೊಂಡಿದ್ದು 100 ರೂಪಾಯಿ ತೊಗೊಂಡಣ. ಹಾಗಾದ್ರೆ 10 into 100 divided by cost price. Cost price ಕೊಂಡಿದ್ದು 100 ರೂಪಾಯಿ ಐತಿ. 100 100 ಕ್ಯಾನ್ಸಲ್ ಆಯ್ತು, ಆನ್ಸರ್ 10 ಬಂತು. ಹಾಗಾದ್ರೆ ಆನ್ಸರ್ ಏನ್ರಿ? 10%. ಅವ್ನಿಗೆ ಎಷ್ಟು ಲಾಭ ಆಗೈತೆ ಅಂದ್ರೆ 10% ಲಾಭ ಆಗೈತಿ. 100ಕ್ಕೆ 100 ಅಂದ್ರೆ 100%, 100ಕ್ಕೆ 110 ಅಂದ್ರೆ 110% ಆಗ್ತೈತಿ. 110 ಪರ್ಸೆಂಟೇಜಿಗೆ ಮಾರ್ಯಾನಂದ್ರೆ ಅದರ ಅರ್ಥ ಏನು? 10% ಲಾಭ ಮಾಡ್ಕೊಂಡನು. So answer percentage of profit is 10. Next problem number 2 ನೋಡೋಣ. ಪ್ರಾಬ್ಲಮ್ ನಂಬರ್ 2 ಏನಿದೆ ರೀ? Ravi buys a mobile. Ravi buys a mobile for 10,000 rupees and sells it for 8,000 rupees. Ravi ಒಂದು ಮೊಬೈಲ್ ತೊಗೊಂಡನ, 10,000 ಕೊಟ್ಟನ ಅದಕ್ಕೆ ಕೊಂಡು ತೊಗೊಳಕ್ಕೆ. ಅದ್ರ ಅದನ್ನ ವಾಪಸ್ ಎಷ್ಟು ಸಾವಿರಕ್ಕೆ ಮಾರ್ಯಾನ್ರಿ? 8,000ಕ್ಕೆ ಮಾರ್ಯಾನ. Find the loss and percentage of loss ಅಂತ ಕೇಳ್ಯಾರ. ಇಲ್ಲಿ ಯಾಕೆ ಲಾಸ್ ಬಂತ ಹೇಳ್ರಿ? ಲಾಸ್ ಯಾಕೆ ಬಂತಂದ್ರೆ ಕೊಂಡು ತೊಗೊಂಡಿದ್ದು 10,000ಕ್ಕೆ, ಮಾರಿದ್ದು 8,000ಕ್ಕೆ. ಅಂದ್ರೆ cost price is greater than the selling price. Second condition ನೋಡ್ರಿ, cost price is greater than selling price. ಇಲ್ಲಿ ಕೊಂಡು ತೊಗೊಂಡ ಬೆಲೆನೇ ಮಾರಿದ ಬೆಲೆಗಿಂತ ಜಾಸ್ತಿ ಐತಿ. ಇಂಥ ಕೇಸ್ದಾಗ ನಮಗೆ ಲಾಸ್ ಆಗಿರ್ತೈತಿ, ನಷ್ಟ ಆಗಿರ್ತೈತಿ. ಹಾಗಾದ್ರೆ ನಷ್ಟ, ಲಾಸ್ ಫಾರ್ಮುಲಾ ಏನೈತ್ರಿ? Loss equal to cost price minus selling price. Cost price ಅಂದ್ರೆ ಕೊಂಡು ತೊಗೊಂಡಿದ್ದು 10,000 ಕೊಂಡು ತೊಗೊಂಡ ನಾವು, ವಾಪಸ್ ಮಾರಿದ್ದು 8,000ಕ್ಕೆ. ಹಾಗಾದ್ರೆ ಅವ್ನು ಲಾಭ ಆಗೋದಿಲ್ಲ, ಇಲ್ಲೇ ನಷ್ಟ ಆಗ್ತೈತಿ. ನಷ್ಟ ಎಷ್ಟಾತ್ರಿ? 2,000 ಆಯ್ತು. 2,000 loss. Loss is equal to 2,000. ನಮ್ಗೆ ಇನ್ನೊಂದು ಏನು ಬೇಕೀಗ? ಪರ್ಸೆಂಟೇಜ್ ಆಫ್ ಲಾಸ್ ಅಂತ ಕೇಳಾರಂದ್ರೆ ಲಾಸ್ ಆಗೈತಿ 2,000 ರೂಪಾಯಿ, ಅದ್ರಾಗ ಎಷ್ಟು ಪರ್ಸೆಂಟೇಜ್ ಲಾಸ್ ಆಗೈತಿ ಅನ್ನೋದು ಕಂಡು ಹಿಡಿಬೇಕಲ್ಲ. ಅವಾಗ ಲಾಸ್ ಪರ್ಸೆಂಟೇಜ್ ಎಷ್ಟು ಶೇಕಡ ಲಾಸ್ ಆಗೈತಿ ಕಂಡು ಹಿಡಿಯೋಕೆ ಫಾರ್ಮುಲಾ ಐತಿ ಇಲ್ಲಿ. Loss percentage equal to loss into 100 divided by cost price. Loss percentage equal to loss into 100 divided by cost price equal to loss ಎಷ್ಟಾಗೈತ್ರಿ? 2,000 ಆಗೈತಿ, ಇಂಟು 100, ಹೌದಾ, ಡಿವೈಡೆಡ್ ಬೈ ಕಾಸ್ಟ್ ಪ್ರೈಸ್ 10,000 ಅಂದರೆ ಕೊಂಡು ತೊಗೊಂಡಿದ್ದು 10,000ಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಝೀರೋ, ಇಲ್ಲಿ ಎರಡು ಝೀರೋ ಹೋದವು. ಆಮೇಲೆ ಇವೆರಡು ಝೀರೋ, ಇಲ್ಲಿ ಎರಡು ಝೀರೋ ಹೋದವು. ಉಳಿತೆಷ್ಟು? 20. ಹಾಗಾದ್ರೆ ಆನ್ಸರ್ ಏನ್ರಿ ಇಲ್ಲೇ? 20%. 20% ಏನು? 20% ಆಫ್ ಲಾಸ್ ಆಗೈತಿ. 10,000ಕ್ಕೆ ತೊಗೊಂಡಾನು, 8,000ಕ್ಕೆ ಮಾರ್ಯಾನು, ಲಾಸ್ 2,000 ಆಯ್ತು. ಅದರ ಪರ್ಸೆಂಟೇಜ್ ಆಫ್ ಲಾಸ್ ಎಷ್ಟು ಆತಂದ್ರೆ 20% ಆಯಿತು. ಈ ಥರ ನಾವು ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಇನ್ನೂ ಅನೇಕ ಪ್ರಾಬ್ಲಮ್ಗಳನ್ನ ಬಿಡಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಮತ್ತಷ್ಟು ಆಪ್ಟಿಟ್ಯೂಡ್, ಮಾನಸಿಕ ಸಾಮರ್ಥ್ಯದ ಪ್ರಾಬ್ಲಮ್ಗಳನ್ನು ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.